ಕೂಡ ಆ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಿ ರೈತರಿಗೆ ತಿಳುವಳಿಕೆ ಮಾಹಿತಿಯನ್ನು ಕೊಡಬೇಕು, ರೈತರಿಗೆ ಆ ಮಾಹಿತಿಯ ಕೊರತೆಯನ್ನು ನೀಗಿಸ್ಬೇಕು ಎಂಬತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಿಜವಾಗ್ಲೂ ನಮ್ಮ ಗೆಳೆಯರಾಗಿರ್ತಕ್ಕಂಥ ಆನಂದ್ ಚೆನ್ನಳ್ಳಿ ಅವರು ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ತರಿಸ್ತಕ್ಕಂಥ ಕೆಲಸ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ SnehaJeevi Manjegowda. ನೋಡಿ, ಇವರು ಆನಂದ್ ಚೆನ್ನಳ್ಳಿ ಅಂತ. ಇವರು ಇವರ ಟಾರ್ಗೆಟ್ಟು ಈ ವರ್ಷ ಏನಂತ ಹೇಳಿದ್ರೆ, ಪ್ರಗತಿಪರ ರೈತರನ್ನು ಗುರುತಿಸಿ ಒಂದು ಸಭೆಯನ್ನು ಮಾಡಿ ಅವರಿಗೆ ರೈತ ದೇವೋಭವ ಅಂತೇಳಿ ಪ್ರಶಸ್ತಿಯನ್ನು ವಿತರಣೆ ಮಾಡಿ ಮತ್ತು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ, ಹಾಗೆ ತಿಳ್ಕೊಳ್ಳೋಂಥ ಸಾಕಷ್ಟಿದೆ.
ಇಪ್ಪತ್ತ್ಮೂರು ರೈತರಿಗೆ ಒಂದು ಅನುಕೂಲ ಆಗಲಿ, ಕಡಿಮೆ ದುಂದು ವೆಚ್ಚ ಮಾಡದಲ್ಲಿ ಯಾವ ರೀತಿ ಬೆಳೆ ಬೆಳಿಬೇಕು, ಯಾವ ರೀತಿ ಲಾಭದಾಯಕವಾಗಿ ನೆಮ್ಮದಿಯಾಗಿ ಬದುಕಬೇಕು ಅಂತ ಹೇಳಿ ನಮ್ಮ ಕೃಷಿ ಪಂಡಿತರು ಇಲ್ಲಿ ಇದ್ದಾರೆ. ಅವ್ರಿಗೆ ನಿಮ್ಗೆ ಏನೇ ಸಮಸ್ಯೆಗಳಿದ್ರು, ಕೃಷಿ ಸಂಬಂಧಿತ ಸಮಸ್ಯೆಗಳಿದ್ರು ಅವ್ರನ್ನ ಕೇಳ್ಬೋದು, ಕೇಳಿ ತಿಳ್ಕೊಂಡು ಬಗೆಹರಿಸ್ಕೋಬೋದು. ಅವ್ರ ಫೋನ್ ನಂಬರ್ ತಗೊಂಡು ಅವ್ರ ಹತ್ರ ಮನೆಯರಾದ ನಮ್ಮ ಸಂತೇಶ್ವರ ಬಸವರಾಜ್ ಅವರು ಆಗಮಿಸಿದ್ದಾರೆ, ಕೃಷಿ ಪಂಡಿತರು. ಅದೇ ಮಂಜೇಗೌಡರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ. ಗೋವಿಂದಕೆರೆ ಪ್ರದೀಪ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತ. ಆಮೇಲೆ ರಾಜಾಪುರ ಲಕ್ಷ್ಮೀಶ್ ಅವರು ಆಗಮಿಸಿದ್ರೆ, ಅವ್ರಿಗೂ ಸ್ವಾಗತ. ಸೋರಕೆಪುರ ಪವನ್ ಅವ್ರಿಗೂ ಸ್ವಾಗತ. ಆ, ಗಲ್ರಳ್ಳಿ ಗಣೇಶನ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ. ಹಾಗೂ ನಮ್ಮ ದೇವಸ್ಥಾನದ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ತುಂಬ ಹೃದಯ ಸ್ವಾಗತ. ಸದುದ್ದೇಶದಿಂದ ಒಳ್ಳೆ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಂಡು ನೀವು ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಬರಲಿ ಅಂತ ನಮ್ಮ ಉದ್ದೇಶದಿಂದ ಅಳವಡಿಸ್ಕೊಂಡಿದ್ದೀವಿ. ದಯಮಾಡಿ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೋಬೇಕು.
ಎಲ್ಲ ಯಶಸ್ವಿ ರೈತರು ಅದಕ್ಕೆ ನೀರನ್ನು ಉಣಿಸೋದ್ರ ಮುಖೇನ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಆ, ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಶ್ರೀಯುತ ಬಳದರೆ ಮಂಜೇಗೌಡರು ಕಾರ್ಯನಿಮಿತ್ತ ಅವರು ತೆರಳಬೇಕಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ, ಜಾಗೃತಿ ಕಾರ್ಯಕ್ರಮದಲ್ಲಿ ಅವರು
ಇದ್ದಿರ್ತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮ ಬಸವಣ್ಣ ಇರ್ಬೋದು, ನಮ್ಮ ಗಣೇಶಣ್ಣ ಇರ್ಬೋದು, ಆಮೇಲೆ ಪವನಣ್ಣ ಇರ್ಬೋದು, ಲಕ್ಷ್ಮೀಶಣ್ಣ ಇರ್ಬೋದು, ಎಲ್ಲರಿಗೂ ನನ್ನ ನಮಸ್ಕಾರ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಅನ್ನದಾತರಿಗೆ ನನ್ನ ದೊಡ್ಡ ನಮಸ್ಕಾರಗಳು. ಈಗ ಎಲ್ಲಿ ನಂದೊಂದು ಮೂರು ಎಕರೆ ಜಮೀನಿದೆ. ಒಂದು ನಾನೇನು ದೊಡ್ಡ ಜಮೀನ್ದಾರ ಅಲ್ಲ. ಆ ಮೂರು ಎಕರೆಯಲ್ಲಿ ನಾನು ಸಮಗ್ರ ಕೃಷಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮೊದಲಿಗೆ ಒಂದು ಮೂವತ್ತು ಕುಂಟೆ ಮೂವತ್ತು ಕುಂಟೆ ಎರಡು ಎರಡು ಬ್ಯಾಚ್ ರೇಷ್ಮೆ ಮಾಡ್ಕೊಂಡಿದ್ದೀನಿ. ಒಂದು ಐದು ಕುಂಟೆಗೆ ಇರಲಿ ಅಂತ ಹೇಳ್ಬಿಟ್ಟು ಒಂದು ಮೀನು ಸಾಕಣೆ ಮಾಡ್ಕೊಂಡಿದ್ದೀನಿ. ಒಂದು ಮಿಷಿನ್ ಮನೆ, ಸಣ್ಣದೊಂದು ಮಿಷಿನ್ ಮನೆ ಖಾಲಿ ಇತ್ತು, ಒಂದು ಹತ್ತು ಬೈ ಹತ್ತು ಆಗ್ಲದ್ದು. ಆ ಖಾಲಿ ಬಿದ್ದಿದ್ದಾಗ ಸುಮ್ಮನೆ ನಾನು ಏನು ನಾನು ಯಾವ ರೀತಿ ಮಾಡಿದ್ದೀನಿ ಅಂದರೆ, ಯಾವುದ್ರಲ್ಲೂ ನಾನು ಜಾಸ್ತಿ ಅಮೌಂಟನ್ನು ಇದನ್ನ ಖರ್ಚು ಮಾಡ್ಬಿಟ್ಟು ನಾನು ಕೃಷಿ ಮಾಡ್ತಾ ಇಲ್ಲ. ಇರೋದ್ರಲ್ಲಿ ನಾನು ಸದುಪಯೋಗ ಮಾಡ್ಕೊಂಡು ಸಣ್ಣ ಮಟ್ಟದಲ್ಲಿ ಕೃಷಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದರಲ್ಲೇ ಒಂದು ವರ್ಷಕ್ಕೆ ಎರಡು ಬ್ಯಾಚ್ ಅಂತೆ ಒಂದು ಐದೈದು ಹಂದಿಗಳನ್ನ ತಂದು ಬಿಡ್ತಿರ್ತೀನಿ. ಅದ್ರ ಜೊತೆಗೆ ಒಂದು ಎಂಟರಿಂದ ಹತ್ತು ಬಾಕ್ಸ್ ಜೇನ್ ಬಾ ಜೇನ್ ಜೇನ್ ಪೆಟ್ಟಿಗೆಗಳಿದ್ದಾವೆ. ಇನ್ನು ಅದ್ರ ಜೊತೆಗೆ ಒಂದು ನಾಟಿ ಕೋಳಿಗಳಿರಲಿ ಅಂತ ನಾಟಿ ಕೋಳಿ ಸಾಕೊಂಡಿದ್ದೀನಿ. ಟರ್ಕಿ ಕೋಳಿ, ಬಾತ್ ಕೋಳಿ ಆಗಿರ್ಬೋದು, ಆಮೇಲೆ ನಾಯಿ ಬ್ರೀಡಿಂಗ್ ಆಗಿರ್ಬೋದು, ಇನ್ನು ಪಾರಿವಾಳ ಸಾಕಣೆ ಮಾಡ್ಕೊಂಡಿದ್ದೀನಿ. ಹಂಗೆ ಏನು ಸಣ್ಣ ಮಟ್ಟದಲ್ಲಿ ಎಲ್ಲ ಒಂದು ಮೂರು ಎಕರೆ ಏನು ನಮ್ಮ ರೈತರು ಯಾವ ಯಾವ ರೀತಿ ಬದುಕ್ಬೋದು ಆ ರೀತಿ ಸಣ್ಣ ಮಟ್ಟದಲ್ಲಿ ನಾನು ಮಾಡ್ಕೊಂಡು ನಾನು ವರ್ಷದಲ್ಲಿ ಒಂದು ಆರರಿಂದ ಏಳು ಲಕ್ಷ ನಾನು ಆದಾಯ ಮಾಡ್ಕೊಂಡು ನನ್ನ ನೀಟಾಗಿ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಮೂರು ಎಕರೆ ಮೂರು ಎಕರೆ ಮೂರು ಮೂರು ಎಕರೆ ನೂರು ಎಕರೆ ಒಂದು ಸಲ ಕ್ಲಿಯರ್.
ಸರ್ ಮೂರು ಎಕರೆ ಸರ್, ಆ ಮೂರು ಎಕರೆಯಲ್ಲಿ ಸಮಗ್ರ ಕೃಷಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಹಾಂ ಹಾಂ ಅದನ್ನ ಹೇಳಿ. ಹಾಂ, ಹೌದು ಹೌದು, ಅದಕ್ಕೆ ಹೌದು, ಅದು ಇಂಪಾರ್ಟೆಂಟ್.
ಹಾಂ, ಆಮೇಲೆ ಈಗ ಟೈಮ್ ಸಮಯದ ಅಭಾವ ಇರೋದ್ರಿಂದ ನನಗೆ ಹೊರಡ ಹೊರಡೋಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ.
ಹೌದು.
ಆ ರೀತಿ ಇದ್ದಾಗ ನಾನು ಹೇಳಿ ಎರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ನಾನು ಎರಡು ಮಾತಾ ಮುಗಿಸ್ತಾ ಇದ್ದೀನಿ.
ವರ್ಷದಲ್ಲಿ ಆರರಿಂದ ಏಳು ಲಕ್ಷವನ್ನ ಸಂಪಾದನೆ ಮಾಡಬಹುದು ಎಂಬತಕ್ಕಂತಹ ವಿಚಾರಧಾರೆಯನ್ನ ಅವರು ಮಂಡಿಸಿದ್ದಾರೆ. ಕಾರಣ ತಮಗೆಲ್ಲ ಅರ್ಥ ಆಗಿದೆ. ಇರ್ತಕ್ಕಂಥ ಜಮೀನಲ್ಲೇ ಜಮೀನನ್ನ ಆ ಬೇರೆ ಬೇರೆ ಉಪಯೋಗಕ್ಕೆ ಬಳಸ್ಕೊಂಡು ವಿಷಯಕ್ಕೆ ಆ, ಇವರು ಮಾದರಿ ಎಂಬತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಬಳದರೆ ಮಂಜೇಗೌಡರು ಸಮಗ್ರ ಕೃತಿಯನ್ನ ಮಾಡೋದ್ರ ಮುಖೇನ, ಯಾಕಂತ ಹೇಳಿದ್ರೆ ಕೃಷಿ ಅಂತ ಹೇಳಿದ್ರೆ ಕೇವಲ ರಾಗಿ ಬಿತ್ತಕ್ಕಂಥದ್ದಲ್ಲ, ಅಥವಾ ಅದು ಬರೀ ತೆಂಗುಗಳನ್ನ ಹಾಕ್ತಕ್ಕಂಥದ್ದಲ್ಲ, ಬರೀ ಅಡಿಕೆ ಬೆಳೀತಕ್ಕಂಥದ್ದಲ್ಲ. ಇರ್ತಕ್ಕಂಥ ಜಮೀನಿನಲ್ಲೇ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವರಮಾನವನ್ನ ಪಡಿತಕ್ಕಂಥದ್ದು ಕೂಡ ಒಂದು ಕೃಷಿ. ಹಂದಿ ಸಾಕಾಣಿಕೆ ಕೃಷಿ ಅಲ್ಲ ಅಂತ ತಾವೇನಾದ್ರು ಭಾವಿಸಿದ್ರೆ ತಪ್ಪಾಗುತ್ತೆ. ಹಂದಿ ಸಾಕ್ತಕ್ಕಂಥದ್ದು, ಕುರಿ ಸಾಕ್ತಕ್ಕಂಥದ್ದು, ಕೋಳಿ ಸಾಕ್ತಕ್ಕಂಥದ್ದು, ಹಾಗೆ ಹೀಗಾಗಿ ಆ, ಅವರು ನಮ್ಮ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಅವರಲ್ಲಿ ವಿನಂತಿಸ್ಕೊಳ್ತಿದ್ದೆ. ಇವತ್ತು ಕೃಷಿ ಅನೇಕ ಆಯಾಮಗಳನ್ನ ವಿಸ್ತರಿಸ್ಕೊಂಡಿದೆ. ಇವತ್ತು ಕೃಷಿಗೆ ನಾವು ಕಾಲುವೆಗಳ ಮೂಲಕನೇ ನೀರು ಹಾಯಿಸ್ಬೇಕು ಅಂತ ಏನ್ ಪದ್ಧತಿ ಇಲ್ಲ. ಹಾಗೆ ಇರ್ತಕ್ಕಂಥ ನೀರನ್ನು ನೇಗಿಲಯೋಗಿ ಎಂಬತಕ್ಕಂಥ ಒಂದು ಪ್ರಶಸ್ತಿಯನ್ನು ನೀಡಿ ಆ ಮಾನ್ಯ ಆನಂದ್ ಅವರು ಅವರನ್ನ ಗೌರವಿಸ್ತಿರ್ತಕ್ಕಂಥದ್ದು, ಅದಕ್ಕೆ ತಾವೆಲ್ಲರೂ ಕೂಡ ಸಾಕ್ಷಿಭೂತರಾಗಿರ್ತಕ್ಕಂಥದ್ದು ಕೂಡ ಆ, ಒಂದು ರೈತರಿಗೆ ಸಂದಂತ ಬಹುದೊಡ್ಡ ಗೌರವ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಆ, ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಿರ್ತಕ್ಕಂಥ ಶ್ರೀತರಿಗೆ ಮತ್ತೆ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡಿರ್ತಕ್ಕಂಥ ಆನಂದ್ ಅವರಿಗೂ ಕೂಡ ನಾನು ಹೃದಯ ತುಂಬಿ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಮತ್ತೊಮ್ಮೆ ಅಭಿನಂದಿಸುತ್ತಿದ್ದೇನೆ. ವ್ಯಾಪಾರ ಕೃಷಿಯಲ್ಲಿ ಅನುಭವ ಇರ್ತಕ್ಕಂಥ ಗೊಲ್ಲರಳ್ಳಿ ಗಣೇಶನ್ ಅವರು ಈ ಒಂದು ಕೃಷಿಯ ಚಟುವಟಿಕೆ ಬಗ್ಗೆ ಅವರು ಮಾತಾಡ್ತಾರೆ.
ಎಂದು ನಮಗೆ ಶ್ರೀ ವೆಂಕಟೇಶ್ವರ ಸ್ವಾಮಿಯು ಆಶೀರ್ವದಿಸಲಿ ಎಂದು ತಮಗೆ ಮತ್ತೆ ವೇದಿಕೆಯಲ್ಲಿರೋರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಭಾವಿಸ್ತಾ, ಮತ್ತು ಇಂದು ಸಾವಯವ ಇದು ಏನು ಅಂತಂದ್ರೆ, ಮೊದಲು ಬಾಬು ಜಗಜೀವನರಾಮರ ಹುಟ್ಟು ದಿನ. ಹಾಗಾಗಿ ಇಂದು ರಾಷ್ಟ್ರೀಯ ರೈತ ದಿನಾಚರಣೆ. ಎಲ್ಲರಿಗೂ ಶುಭಾಶಯಗಳು.
ರಾಸಾಯನಿಕಗಳನ್ನು ಬಳಸದಲೇ ನಮ್ಮ ಸ್ಥಳೀಯ ಆಕಳುಗಳು ಅಂದ್ರೆ ನಮ್ಮ ದೇಶೀಯ ಆಕಳುಗಳನ್ನ ಸಾಕೊಂಡು ಯಾವುದೇ ನಾವು ಮಿಶ್ರತಳಿ ಹಸುಗಳನ್ನ ಸಾಕ್ಲಿಲ್ಲ, ಜಮೀನನ್ನ ಉಳುಮೆ ಮಾಡಿಲ್ಲ. ಹಾಗೆ ಈಗ ಇಪ್ಪತ್ತ ಎರಡು ಎರಡನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಮತ್ತೆ ಈಗ ನಾವು ಯಾವಾಗ ಸಾವಯವ ಕೃಷಿಗೆ ಹೋದ್ವೋ ಆಗಿನಿಂದ ಸಾಕಷ್ಟು ನೆಮ್ಮದಿಯಿಂದ ಇದ್ದೀವಿ ಅಂತ ಅಂತ ತಮ್ಮ ಮುಂದೆ ಹೇಳ್ಬೋದು. ನೀವು ಯಾರೇ ಆಗಲಿ ಸಾವಯವ ಕೃಷಿಗೆ ತಮ್ಮನ್ನ ತೊಡಗಿಸ್ಕೊಂಡಿದ್ದೇ ಆದಲ್ಲಿ ತಮ್ಮ ಹಿಂದೆ ಸಾಕಷ್ಟು ಸಂಘ ಸಂಸ್ಥೆಗಳು ಹಾಗೂ ನಾವು ಬೆಳೆದಂಥ ಬೆಳೆಗಳನ್ನ ವಿದೇಶಿ ತನಕ ಕಲ್ತ ಹಣ ಉಳ್ಸಕ್ಕಾಗ್ಲಿಲ್ಲ. ಆಮೇಲೆ ನಮ್ಮ ಶ್ರೀಮತಿಯವರು ಬೇಜಾರು ಮಾಡಿಕೊಂಡು ಕೃಷಿನೇ ಬೇಡ, ನೀವು ಏನು ಮಾಡಬೇಡಿ ಅನ್ನೋ ಲೆಕ್ಕಾಚಾರಕ್ಕೆ ಬಂದರು. ಅದೇ ಟೈಮಿಗೆ ನಮಗೆ ಫಲದ ಸಂಸ್ಥೆ ಅಂತಂತ ಬೆಂಗಳೂರಿನಲ್ಲಿದೆ, ಅದು ಸಾವಯವ ಸಂಸ್ಥೆ. ಆ ಟೈಮಲ್ಲಿ ಚನ್ನರಾಯಪಟ್ಟಣದಲ್ಲಿ ಒಂದು ಟೀಮ್ನ ಶ್ರಮ ಇರುತ್ತೆ. ಆದರೆ ನಾವು ಹೇಗೆ ಈಜು ಕಲಿಯುವಾಗ ಎಷ್ಟು ಕಷ್ಟ ಆಗುತ್ತೋ ಹಂಗೆ ಸಾವಯವ ಕೃಷಿ ಮಾಡೋದು ಒಂದು ಚಾಲೆಂಜ್ ಆಗಿ ತಗೋಬೇಕು. ಒಂದು ನಮ್ಮ ದೃಷ್ಟಿ ನೇರ ಇರಬೇಕು, ಆ ಕಡೆ ಈ ಕಡೆ ಇರಬಾರ್ದು ಅನ್ನೋದನ್ನ ಸ್ಪಷ್ಟವಾಗಿ ನಿರ್ಧಾರ ಮಾಡಿಕೊಂಡೆ, ಗುರಿ ಇಟ್ಟುಕೊಂಡು ಇದರಲ್ಲಿ ಹೊರಟಿದ್ದು. ಮೊದಲೇ ಹೇಳ್ತಾ ಇದ್ದೀನಿ, ನಮ್ಮ ಕೃಷಿ ಚಟುವಟಿಕೆನಲ್ಲಿ ನಾವು ಹೇಗೆ ಬೆಳಗ್ಗೆ ಎದ್ದಾಗ ಹಲ್ಲುಜ್ಜೋದ್ರಿಂದ ಹಿಡಿದು ನಾವು ಸ್ನಾನ ಮಾಡೋದ್ರಿಂದ ಹಿಡಿದು ಮತ್ತೆ ನಾವು ಕಾಫಿ ಕುಡಿಯೋದ್ರಿಂದ ಹಿಡಿದು ಎಲ್ಲದಕ್ಕೂ ದುಡ್ಡನ್ನ ತೆಗ್ದು ತೆಗ್ದು ಕೊಡ್ತಾ ಇರ್ತೀವಿ. ಆದ್ರೆ ಮೂಲ ಇರೋದು ಒಂದೇ. ಹಲ್ಲುಗಾಡ ಹಲ್ಲು ಎಲ್ಲ ನಿಲ್ಲುತ್ತೆ. ಬರೀ ಒಂದು ಮಾವಿನ ಎಲೆದಲ್ಲಿ ಅರ್ಧ ಅರ್ಧ ಬಿಟ್ಟು ಮಡ್ಚ್ಕೊಂಡು ಉಜ್ಜಿದ್ರೆ ಸಾಕು. ಇಪ್ಪತ್ತೈದು ವರ್ಷ ಆಯ್ತು, ಯಾವುದೇ ಫೇಸ್ ವಾಶ್ ನಾನು ಉಪಯೋಗಿಸಿಲ್ಲ. ಬಲ್ಲಗಾಡ್ತೈತೆ ಅಂತ ಹಲ್ಲು.
ಚೆಲ್ಸೋದೋ ಏನೋ ಒಂದ್ ಮಾಡ್ತೀವಿ. ಅದ್ರಲ್ಲಿ ಎಷ್ಟು ಕೆಟ್ಟ ಅಂಶ ಇರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅದ್ರಲ್ಲಿ ಕೆಲವೊಂದು ಕೆಮಿಕಲ್ಸ್ ಇರುತ್ತೆ, ಅದ್ ನಮ್ ಬೆಳೆನ ಹಾಳು ಮಾಡೋ ಸ್ಟೇಜ್ ಅಲ್ಲೂ ಇರುತ್ತೆ. ಕೊಟ್ಟಿಗೆ ಗೊಬ್ಬರ ಯಾವುದೇ ಬೆಳೆಗಾಗ್ಲಿ ಆ ನೇರವಾದ ಆಹಾರ ಅಲ್ಲ. ಆ ಕೊಟ್ಟಿಗೆ ಗೊಬ್ಬರನ ಏನ್ ಮಾಡ್ಬೇಕಂದ್ರೆ, ನಾವು ತಗೊಂಬಂದ್ಮೇಲೆ ಅಟ್ಲೀಸ್ಟ್ ಹದಿನೈದರಿಂದ ಒಂದು ತಿಂಗಳ ಅಥವಾ ಒಂದೂವರೆ ತಿಂಗಳಾದ್ರೂ ನಮ್ ತೋಟದಲ್ಲಿ ಒಂದು ಗುಡ್ಡೆ ಸುರಿದ್ ಬಿಡ್ಬೇಕು. ಅದು ಅಲ್ಲಿ ಸ್ವಲ್ಪ ಕೊಳಿಬೇಕು ಗೊಬ್ಬರ, ಅದು ಸ್ವಲ್ಪ ಉಡಿ ತರ ಆಗುತ್ತೆ. ಅದನ್ನ ನಾವು ತಗೊಂಡು ಜಮೀನ್ಗೆ ಹಾಕಿ ಜಮೀನಲ್ಲಿ ಆಗ್ಲೂ ಹಾಕಿ ಹಂಗೆ ಬಿಡಬಾರ್ದು, ಅದನ್ನ ಭೂಮಿಲಿ ಮಣ್ಣಲ್ಲಿ ಸೇರ್ಸೋ ತರ ಮಾಡ್ಬೇಕು. ಅವಾಗ ಅದು ಯಾವುದೇ ಬೆಳೆ ಆಗ್ಲಿ, ಯಾವುದೇ ತೋಟಗಾರಿಕೆ ಬೆಳೆ ಆಗ್ಲಿ, ಅದು ತಗೊಳಕ್ಕೆ ಇದ್ ಮಾಡುತ್ತೆ. ಆಮೇಲೆ ನಮ್ಮ ಹತ್ರ ಇದೇ ಎಲ್ಲ ಸಿಗ್ತಾ ಇದೆ ಅಂತ ತಗೊಂಡೋಗ್ಬಿಟ್ಟು ಲೋಡ್ ಗಟ್ಲೆ ಗೊಬ್ಬರ ಹೊಡೆಯೋದಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟನ್ನ ಹಾಕ್ಬೇಕು. ಆ ಅದು ಎಷ್ಟು ಬೇಕು ಅಷ್ಟನ್ನೇ ತಗೊಳ್ಳೋದು, ಉಳಿದಿದ್ದೆಲ್ಲ ವೇಸ್ಟ್ ಆಗಿ ಹೋಗುತ್ತೆ, ಸುಮ್ನೆ ಹಣ ಖರ್ಚು ನಮ್ಗೆ. ಇಂಥವನ್ನ ನಮ್ಮ ರೈತರುಗಳು ಗಮನದಲ್ಲಿ ಇಟ್ಕೊಂಡು ಮಾಡ್ಕೋತಾ ಹೋಗ್ಬೇಕು.
ಪ್ರಶ್ನೆ ರೈತರಿಗೆ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಮುಂದಿನ ಪರಿಸ್ಥಿತಿ ಭಾರಿ ಕಷ್ಟ ಆಗುತ್ತೆ ಇವತ್ತಿನ ದಿವಸ ನೋಡ್ಕೊಂಡ್ರೆ. ಯಾಕೆಂದ್ರೆ ಕೊಬ್ಬರಿ ರೇಟ್ ಹೋಯ್ತಾ ಹೋಯ್ತಾ ಇನ್ನೂ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಉಪಯೋಗ ಆಗುವಂತ ಪ್ರಶ್ನೆಗಳನ್ನ ಕೇಳ್ಬಿಟ್ಟು ಉಪಯೋಗ ಪಡಿಸ್ಕೊಳ್ಳಿ. ಯಾಕೆಂದ್ರೆ ನನಗೆ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳಿದ್ದು, ಹಾಸನಲ್ಲಿ ರೈತ ದಿನಾಚರಣೆಗೆ ಇನ್ವೈಟ್ ಮಾಡಿದ್ರು, ಚಂದ್ರಪಟ್ಟಣ ಎ ಡಿ ಆಫೀಸಲ್ಲಿ ಇನ್ವೈಟ್ ಮಾಡಿದ್ರು. ಅದೆಲ್ಲವೂ ಬಿಟ್ಟು ನಾನು ಸ್ನೇಹಿತರ ಕಾರ್ಯಕ್ರಮ ಸಂವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅಂದ್ರು. ಅದೆಲ್ಲವೂ ಬಿಟ್ಟು ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿ ನಾನು ಎಲ್ಲ ಬಿಟ್ಟು ಇಲ್ಲಿ ಬಂದೆ. ನಿಮ್ಗೆ ಉಪಯೋಗ ಆಗಂತ ಕಾರ್ಯ ಪ್ರಶ್ನೆಗಳಿದ್ರೆ ಕೇಳಿ ಉಪಯೋಗ.
ಗಾಳಿ ಸಿಗೋದಿಲ್ಲ. ಮಣ್ಣೆ ಮಳೆ ನೀರು ಬಿಟ್ಟ ಜಾಗದಲ್ಲಿ ಹಿಂಗಬೇಕು, ಅಷ್ಟು ಮಣ್ಣು ನುಳಿದಿರ್ಬೇಕು ನಿಮ್ಮ ಭೂಮಿ. ಆ ನೀವು ಯಾವ
ನಡೆಸಿದ್ದಾರೆ. SnehaJeevi Manjegowda ರು ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗುರು ಅವನು ಆನಂದ್ ಅವ್ರು ಅವರು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್.
ಸಾಲಾಗಿಸ್ಕೊಳ್ಳಿ ಸಸಿಗಳ, ಸಾಲಾಗಿಸ್ಕೊಳ್ಳಿ. ಎಲ್ಲರೂ ಒಂದೊಂದೇ ತಗೊಂಡೋಗ್ಬೇಡಿ, ಸುಮ್ಮನೆ ಏನು ಪ್ರಯೋಜನ ಇಲ್ಲ.
ಆನಂದ್, ಕೃಷ್ಣಪ್ಪ ಸರ್, ಕೃಷ್ಣಪ್ಪ ಸರ್,
ಒಬ್ಬೊಬ್ರು ಒಂದೊಂದೇ ಗಿಡ ಮೇಲೆ ಮನೆಗೊಂದು ಗಿಡ. ಇದು ಸುಮ್ಮನೆ ಸಸಿ ಕೊಡ್ತಾರೆ ಅಂತ ಪುಕ್ಕಟೆ ತಗೊಂಡೋಗೋದಲ್ಲ, ಮನೆಗೆ ಒಂದೊಂದೇ ಗಿಡ.
sir
ಮನೆಗೆ ಮಕ್ಕಳು ಎಷ್ಟು ಪ್ರೀತಿಯಿಂದ ಇರ್ತವೋ ಅಷ್ಟು ಒಂದೊಂದೇ ಮಗು ಮಗು ಸಾಕ್ತಂಗೆ ಸಾಕ್ಬೇಕು. ಇಲ್ಲಿ ತಗೊಂಡೋದಾಗ ವೆಂಕಟೇಶ್ವರ ಸನ್ನಿಧಿ ತಗೊಂಡೋಗ್ತಾ ಇರೋದು ಗಿಡಗಳನ್ನ. ಪ್ರತಿಯೊಬ್ರು ತಮ್ಮ ಮಕ್ಕಳು ಸಾಕ್ತಂಗೆ ಸಾಕ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ.
ಸ್ನೇಹಿತರೆ, ನೋಡಿದ್ರಲ್ಲ ಈ ಒಂದು ರೈತರಿಗೋಸ್ಕರ ಮಾಡಿದಂಥ ಕಾರ್ಯಕ್ರಮ. ಇವರು ಬೆಕ್ಕ ರಾಘವೇಂದ್ರ ಸರ್ ಅಂತ ಸ್ವಲ್ಪ ಕಾರ್ಯನಿಮಿತ್ತ ತಡವಾಗಿ ಆಗಮಿಸಿದರು. ಸೊ ಆದರೂ ಕೂಡ ಎಲ್ಲರಿಗೂ ರೈತರನ್ನು ಗುರುತಿಸಿ, ಪ್ರಗತಿಪರ ರೈತರನ್ನು ಗುರುತಿಸಿ ಈ ಆನಂದ್ ಚನ್ನಳ್ಳಿ ಅಂತಕ್ಕಂಥ ನನ್ನ ಸ್ನೇಹಿತರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ತುಂಬ ಚೆನ್ನಾಗಿತ್ತು, ರೈತರಿಗೆ ತುಂಬ ಉಪಯುಕ್ತವಾದಂಥ ಮಾಹಿತಿ. ಸೊ ಹಾಗೆಯೇ ಇನ್ನೂ ನನ್ನ ಹೆಚ್ಚಿನ ವಿಡಿಯೋಗಳನ್ನು ನೋಡಲಿಕ್ಕೆ ನೀವು ದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ರೈತರ ಕಾರ್ಯಕ್ರಮ ಮತ್ತು ದೇವಸ್ಥಾನಗಳದ್ದು ಮತ್ತು ಆರೋಗ್ಯಕರ ಕಾರ್ಯಕ್ರಮಗಳನ್ನು ನಾನು ಆದಷ್ಟು ಕವರೇಜ್ ಮಾಡ್ತೀನಿ.
ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ ರೈತರು ತುಂಬಾ ಖುಷಿಪಟ್ಟಂಥ ವಿಷಯ ಅಂತ ಹೇಳಿದ್ರೆ, ಎಲ್ಲರಿಗೂ ಒಂದು ರೈತ ದಿನಾಚರಣೆ ದಿವಸ ರೈತರನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಬಂದಿದ್ದಂಥ ಎಲ್ಲರಿಗೂ ಕೂಡ ಈ ಒಂದು ಒಂದೊಂದು ಗಿಡಗಳನ್ನು ವಿತರಣೆ ಮಾಡಲಾಗಿತ್ತು. ರೈತ ದಿನಾಚರಣೆಯನ್ನು ಈ ರೀತಿ ಆಚರಣೆ ಮಾಡಿದ್ದು ನಮಗೂ ಕೂಡ ತುಂಬ ಖುಷಿ ಕೊಟ್ಟಿತು. ಧನ್ಯವಾದಗಳು ಎಲ್ಲರಿಗೂ ಕೂಡ.